Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ಹೊಳೆ ಸ್ನಾನಕ್ಕೆ ಹೋಗಿದ್ದೀವಿ. ಎಲ್ಲಿಗೆ ಹೋಗಿದ್ದೀವಿ ಮತ್ತು ಹೊಳೆ ಪೂಜೆ ಹೇಗೆ ಮಾಡ್ಕೊಂಡ್ವಿ, ಹಾಗೆ ನಾವೆಲ್ಲ ಬುತ್ತಿ ತೊಗೊಂಡು ಅಲ್ಲೇ ಊಟ ಮಾಡಿ ಬಂದ್ವಿ. ಅದೆಲ್ಲನೂ ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಹೋಗ್ತಾ ಇರೋದು ಮೂಡ್ಮಲ್ಲು, ಹತ್ತಿರದಲ್ಲೇ ಇದೆ. ಹಾಗಾಗಿ ಒಂದು ಬೈಕ್ ಮೇಲೆ ಮೂವರು ಮೂವರಾಗಿ ನಾವು ಬೆಳಗ್ಗೆ ಬೇಗ ಹೋಗೋದ್ರಿಂದ ಟ್ರಾಫಿಕ್ ಕೂಡ ಏನು ಜಾಸ್ತಿ ಇರಲಿಲ್ಲ. ಹಾಗಾಗಿ ದಾರಿ ಮಧ್ಯದಲ್ಲಂದರೆ ಈ ರೀತಿ ಹಚ್ಚ ಹಸಿರು ಗದ್ದೆಗಳ ಮಧ್ಯದಲ್ಲೇ ಹೋಗಬೇಕಾದ್ರೆ ಆ ತಣ್ಣನೆ ಗಾಳಿ ಅಂತೂ ತುಂಬಾ ಹಿತ ಅನ್ನಿಸ್ತಾ ಇತ್ತು. ಇನ್ನು ನಾವು ಮೂಡ್ಮಲ್ಲಿಗೆ ಬಂದ್ವಿ. ಇಲ್ಲಿ ಬೃಂದಾವನ ಇದೆ. ನಾನು ತೋರಿಸ್ತಾ ಇರೋದು ಮಠ, ಅದು ಕೂಡ ತುಂಬ ದೊಡ್ಡದಿದೆ. ಅಲ್ಲೇ ಕಾಣಿಸ್ತಾ ಇದೆಯಲ್ಲ ಹೊಳೆ, ಹೊಳೆ ಅನ್ನೋದಕ್ಕಿಂತ ಬೀಚ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಎಲ್ಲರ್ಕಿಂತ ಮುಂಚೆ ಐಸ್ ಕ್ರೀಮ್ ಬಂಡಿ ಅಂತೂ ಬಂದು ನಿಂತುಬಿಟ್ಟಿದೆ. ಎಲ್ಲಿ ಜನ ಸೇರ್ತಾರ ಅಂತ ಗೊತ್ತಾದರೆ ಹಣ್ಣಿನವರು, ಐಸ್ ಕ್ರೀಮ್ನವರು ಮಾರಾಕಂತರೂ ಬಂದೇ ಬಂದುಬಿಟ್ಟಿರ್ತಾರೆ. ನಾವು ಬೆಳಗ್ಗೆ ಬೇಗ ಬಂದಿರೋದ್ರಿಂದ ಜಾಸ್ತಿ ಜನ ಯಾರು ಇರಲಿಲ್ಲ. ಒಂದೆರಡು ಕ್ರಷರು, ಒಂದು ಮೂರು ನಾಲ್ಕು ಗಾಡಿ ಇದ್ವು ಅಷ್ಟೇ. ಇನ್ನು ನಮ್ಮ ಮತ್ತೆ ನಾವು ಬರೋಷ್ಟೊತ್ತಿಗೆ ಲೇಟ್ ಆಗ್ಬೋದು, ಪ್ಲೇಸ್ ಸಿಕ್ಕುತ್ತಾ ಇಲ್ಲ ಅಂತೇಳಿ ಅಲ್ಲೇ ಚಾಪೆ ಹಾಸಿ ನಾವು ತಂದಿರೋ ಲಗೇಜೆಲ್ಲ ಅಲ್ಲಿಟ್ಟು ನಮ್ಮ ಪಕ್ಕದಲ್ಲೇ ಇದ್ದವ್ರಿಗೆ ಸ್ವಲ್ಪ ಲಗೇಜ್ ನೋಡ್ತಾ ಇರಿ ಅಂತ ಹೇಳಿ ಇನ್ನು ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಕಿನ್ನ ಮುಂಚೆ ಕ್ರಷರಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಕೈಟ್ಸ್ ತೊಗೊಂಡು ಬಂದಿದ್ದಾರೆ. ಎಲ್ಲರೂ ಕೈಟ್ ಇಡಿಸ್ತಾ ಇದ್ದಾರೆ. ಅದನ್ನು ನೋಡಿ ನಮ್ಮ ಬಸವ ಮತ್ತು ಮಹೇಶ್, ಕಾರ್ತಿಕ್ಕು ನಾವು ಕೂಡ ತಂದರೆ ಹಾರಿಸ್ತಿದ್ವಲ್ಲ ಅಂತ ಹೇಳಿದರು. ಬಟ್ ನಮ್ಮ ಕುಶಲ ಮಾತ್ರ ಅವ್ರದ್ದೇ ಇಸ್ಕೊಂಡು ಸ್ವಲ್ಪ ಆಟ ಆಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಕೂಡ ತಣ್ಣಗಿರೋದಕ್ಕೆ ಕೈಟು ತುಂಬ ಮೇಲೆ ಹೋಗಿತ್ತು. ನಾನಂತೂ ಭಾಳ ದಿನ ಆಗಿತ್ತು ಈ ರೀತಿ ಕೈಟ್ ಹಾರಿಸೋದನ್ನು ನೋಡಿ. ನಾವು ಚಿಕ್ಕವರಿದ್ದಾಗೆಲ್ಲ ನೋಡ್ತಾ ಇದ್ವಿ, ಬಟ್ ಈಗಿಲ್ಲ. ನೋಡಿ ಉಸುಗಿರೋದ್ರಿಂದ ನಮ್ಮ ಕುಶಲ ನಡೆಯೋದಕ್ಕೆ ಒಲ್ಲೆ, ಮಾಮನೇ ಎತ್ಕೋಬೇಕು ಅಂತೇಳಿ ಅವ್ರ ಮಾಮನ ಜೊತೆ ಬರ್ತಾ ಇದ್ದಾಳೆ. ನೀರು ನೋಡಿ ಎಷ್ಟು ಕ್ಲಿಯರ್ ಇದಾವಂದರೆ ಅಷ್ಟು ಸ್ವಚ್ಛ ಇದ್ದಾವೆ. ಕೆಳಗಡೆ ಏನು ಬಿದ್ರೂ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದ್ದಾವೆ ನೀರು ಮಾತ್ರ. ಹೊಳೆಯಲ್ಲಿ ಕೂಡ ಎಳ್ಳಚ್ಚಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ನಾವು ಸ್ನಾನ ಮಾಡಬೇಕಾಯ್ತಂದ್ರೆ ನೀರಲ್ಲಿ ತುಂಬ ಆಟ ಆಡಿದ್ದೀವಿ. ಬಟ್ ಅದು ಯಾವುದು ವೀಡಿಯೋ ನಾನು ಇಲ್ಲಿ ಹಾಕಿಲ್ಲ. ಯಾಕಂದರೆ ನಾನು ಭೋಗಿ ಹಬ್ಬದ ದಿನ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರಲ್ಲಿ ನಮ್ಮ ಕುಶಲಾಗೆ ಎಣ್ಣೆ ಸ್ನಾನ ಮಾಡಿಸಿದ್ದೀನಿ, ಎಳ್ಳಚ್ಚಿ ಹಿಟ್ಟಚ್ಚಿ ಎಲ್ಲ ಸ್ನಾನ ಮಾಡಿಸಿದ್ದೆ. ಆ ವಿಡಿಯೋ ಸ್ವಲ್ಪ ಅದರಲ್ಲಿ ಆ್ಯಡ್ ಮಾಡಿದ್ದೆ. ಬಟ್ ಅದು ಯೂಟ್ಯೂಬು ಅದನ್ನು ಡಿಲೀಟ್ ಮಾಡಿತ್ತು. ಹಾಗಾಗಿ ಮತ್ತೆ ಈಗ ಇವು ಯಾವನ್ನ ಹಾಕಿದರೆ ಮತ್ತೆ ಡಿಲೀಟ್ ಆದರೆ ಎಲ್ಲಪ್ಪ ಅಂತೇಳಿ ನಾವು ನೀರಲ್ಲಿ ಅಷ್ಟು ಚೆನ್ನಾಗಿ ಆಟ ಆಡಿದ್ರು ಕೂಡ ಒಂದು ವಿಡಿಯೋನೂ ಇದರಲ್ಲಿ ಹಾಕಿಲ್ಲ. ನಮ್ಮ ಕುಶಲ ಅಂತೂ ಫುಲ್ ಎಂಜಾಯ್ ಮಾಡಿದ್ದಾಳೆ. ಯಾಕಂದರೆ ಇಲ್ಲಿ ಜಾಸ್ತಿ ನೀರು ಇರ್ತಾವಂತ ಭಯನೇ ಇಲ್ಲ. ಎಷ್ಟಂದ್ರೂ ನಡುವಿನ ತನಕ ಅಷ್ಟೇ ನೀರಿದು, ಜಾಸ್ತಿ ಹರಿಯೋದಿಲ್ಲ. ಬಟ್ ನೀರು ಮಾತ್ರ ಅಷ್ಟು ಕ್ಲಿಯರಾಗಿರ್ತಾವ. ಇನ್ನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗ ಆಯಿತು ನಾವು ಹೊಳೆ ಸ್ನಾನಕ್ಕೆ ಬಂದರೆ ಈ ರೀತಿ ಪೂಜೆ ಮಾಡ್ತೀನಿ. ಅಲ್ಲೇ ಹೊಳೆಯಲ್ಲಿ ಇರುವಂಥ ಐದು ಮುಟುಕಿ ಮಣ್ಣನ್ನು ತಂದು ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಹೂವು ಏರಿಸಿ ಊದಿನ ಕಡ್ಡಿ ಬೆಳಗಿ ಹಾಗೆ ನೈವೇದ್ಯ ಮಾಡಿ ನೈವೇದ್ಯ ಹೊಳೆಯಲ್ಲೇ ಬಿಡ್ತೀವಿ. ಅದೆಲ್ಲ ಪೂಜೆ ಆದಮೇಲೆ ಕಾರ್ತೀಕು ಮತ್ತು ವಾಣಿ ಕೂಡ ಹೊಳೆಗೆ ನಮಸ್ಕಾರ ಮಾಡ್ತಾಯಿದ್ದಾರೆ, ಹಾಗೆ ಸೂರ್ಯನಿಗೂ ಕೂಡ ನಮಸ್ಕಾರ ಮಾಡ್ತಾಯಿದ್ದಾರೆ. ಗಾಳಿ ಜಾಸ್ತಿ ಇರೋದ್ರಿಂದ ನಮಗೆ ದೀಪ ನಿಲ್ಲಿಲ್ಲ. ಊದಿನ ಕಡ್ಡಿ ಹಚ್ಚೋಷ್ಟೊತ್ತಿಗೆ ಭಾಳ ಲೇಟ್ ಆಯಿತು. ಹಾಗಾಗಿ ಊದಿನ ಕಡ್ಡಿ ಅಷ್ಟೇ ಬೆಳಗಿ ನಮಸ್ಕಾರ ಮಾಡ್ಕೋತಾ ಇದ್ದೀವಿ. ನಾವು ಆ್ಯಕ್ಚುವಲು ಕಾಡ್ಲೂರು ಹೋಗೋಣ ಅಂತ ಇದ್ವಿ. ಕಾಡ್ಲೂರಲ್ಲಿ ಅಂದರೆ ಅದು ಎರಡು ನದಿ ಸೇರುತ್ತೆ, ಕೂಡಲ ಸಂಗಮ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಇವತ್ತು ಜಾತ್ರೆ ಇರುತ್ತೆ ಅಂತ ಹೇಳಿದ್ರು. ಹಂಗೆ ಜಾತ್ರೆ ಅಂದರೆ ಜನ ಜಾಸ್ತಿನೇ ಇರ್ತಾರಲ್ಲ, ಅದು ಅಲ್ಲದೆ ಅಲ್ಲಿ ದಾಸೋಹ ಇರುತ್ತೆ, ಊಟನೂ ಇರುತ್ತೆ ಅಂತ ಹೇಳಿದರು. ನಾವು ಬೆಳಗ್ಗೆ ಎದ್ದು ಅಷ್ಟೆಲ್ಲ ಅಡುಗೆ ಮಾಡ್ಕೊಂಡು ಬಂದೀವಿ. ಅಲ್ಲಿ ಆ ಗದ್ದಲದಲ್ಲಿ ಇನ್ನು ಪ್ರಸಾದನೂ ಬಿಡೋಕ್ಕಾಗಲ್ಲ, ನಮ್ಮ ಊಟನೂ ಉಣೋಕ್ಕಾಗಲ್ಲ. ಸುಮ್ಮನೆ ಯಾಕೆ ಇಲ್ಲೇ ಮೂಡ್ಮಲೆಗೆ ಹೋಗೋಣ ಅಂತೇಳಿ ಇಲ್ಲಿಗೆ ಬಂದುಬಿಟ್ವಿ. ಇನ್ನು ನಮ್ಮ ಮಹೇಶ, ವಿದ್ಯೆ, ಕುಶಲ ಕೂಡ ಹೊಳೆಗೆ ನಮಸ್ಕಾರ ಹಾಗೆ ಸೂರ್ಯನಿಗೆ ನಮಸ್ಕಾರ ಮಾಡ್ತಾಯಿದ್ದಾರೆ. ನಮ್ಮ ಕುಶಲ ಯಾರು ಏನು ಮಾಡಿದ್ರೆ ಅದನ್ನು ನಾನು ಮಾಡಬೇಕು ಅಂತಾಳೆ. ನಮ್ಮ ಬಸವ ಮತ್ತು ಇವರೆಲ್ಲರೂ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿದ್ದು ನೋಡಿದಾಳೆ. ನಾನು ಕೂಡ ಹಾಗೆ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಇನ್ನು ಹೋಗ್ಬೇಕಾಯ್ತಂದರೆ ಮತ್ತೆ ಅವ್ರ ಮಾಮನ ಮೇಲೆ ಏರಿದಾಳೆ ನೋಡಿ ಅವಳು. ಚಿಕ್ಕವರಿದ್ದಾಗ ಮಕ್ಕಳು ಸ್ವಲ್ಪ ಮಾಮನ ಮೇಲೆ ತುಂಬಾ ಪ್ರೀತಿ ಇರುತ್ತಲ್ಲ, ನಮ್ಮ ಕುಶಲ ಕೂಡ ಹಾಗೆ. ಅಲ್ಲಿ ಒಂದು ಮಠ ಇತ್ತು ಅಂತ ಹೇಳಿದ್ನಲ್ಲ, ಆ ಮಠದೊಳಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಅಲ್ಲಿ ಬೃಂದಾವನಕ್ಕೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇನ್ನು ನೀರಿನಾಗ ಆಟ ಆಡಿದ್ರಲ್ಲ, ಎಲ್ಲರಿಗೂ ಹಸಿವಾಗ್ತಾಯಿತ್ತು. ಎಲ್ಲರಿಗಿಂತ ಮುಂಚೆ ಕುಶಲ ನನಗೆ ಊಟ ಮಾಡಬೇಕು ಅಂತೇಳಿ ಅವಳೇ ಒಂದು ಪತ್ರೊಳಿ ತೊಗೊಂಡು ಅವಳೇ ಫಸ್ಟ್ ಅನ್ನನ ಹಾಕ್ಕೋತಾ ಇದ್ದಾಳೆ ನೋಡಿ, ಅವಳೇ ಹೇಗೆ ನೀಡ್ಕೋತಾ ಇದ್ದಾಳೆ. ಇನ್ನು ಎಲ್ಲರಿಗೂ ಹಸಿವಾಗಿರೋದ್ರಿಂದ ಎಲ್ಲ ಐಟಮು ಒಬ್ಬರೇ ಬರೆಸ್ಬೇಕಂದ್ರೆ ಆಗಲ್ಲ, ನೀನೆಲ್ಲ ಎತ್ತಿಕೊಡು ನಾನು ಬಳಸ್ತೀನಿ ಅಂತೇಳಿ ಮಹೇಶ, ವಾಣಿ ಮತ್ತು ವಿದ್ಯೆ ಮೂರು ಜನ ಬಳಸ್ತಾ ಇದ್ದಾರೆ. ಯಾಕಂದರೆ ಐಟಮ್ಸ್ ಜಾಸ್ತಿ ಇದ್ವಲ್ಲ. ಭರ್ತಾ ಅಂತೂ ನಾವು ಭೋಗಿ ದಿನವೇ ಮಾಡಿರ್ತೀವಿ. ಅದು ಭರ್ತಾ ಹೇಗೆ ಮಾಡಿನಂತನೂ ನಾನು ಮುಂದೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಈ ಸಂಕ್ರಮಣದ ಸ್ಪೆಷಲ್ ಅಡುಗೆ ಅಂತ ಹೇಳ್ಬೋದು. ಅದಕ್ಕೆ ಕಾಂಬಿನೇಷನ್ ಬಂದು ಎಳ್ಳಚ್ಚಿದ ರೊಟ್ಟಿ, ಸಜ್ಜೆ ರೊಟ್ಟಿ. ಅದ್ರ ಜೊತೆಗೆ ಈ ಹಬ್ಬದಲ್ಲಿ ಶೇಂಗಾದ ಹೋಳಿಗೆ ಅಂತೂ ಮಾಡೇ ಮಾಡ್ತೀವಿ. ಅದ್ರ ಜೊತೆಗೆ ಎಳ್ಳಂತೂ ತಿನ್ನಲೇಬೇಕಲ್ಲ, ಸ್ವಲ್ಪ ಎಳ್ಳು ಬೆಲ್ಲ ಕೊಟ್ಟರೆ ಮಕ್ಕಳು ತಿನ್ನಲ್ಲ ಅಂತೇಳಿ ನಾನು ಎರಡು ಸೇರಿಸಿ ಒಂದು ಲಾಡು ಥರ ಮಾಡಿದ್ದೀನಿ, ಸ್ವೀಟ್ ಐಟಮು. ಇನ್ನು ಅದಾದಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಕರೆದಿದ್ದೀನಿ. ಇನ್ನು ಅದ್ರ ಜೊತೆಗೆ ಹಸಿದು ಕಲ್ಸ್ ಪಲ್ಯ ಅಂತ ಮಾಡ್ತೀನಿ ನಾನು. ಸೌತೆಕಾಯಿ ಮತ್ತು ಕ್ಯಾರೆಟ್ ಸ್ವಲ್ಪ ತುರಿದು ಹಾಕಿ, ಆಮೇಲೆ ಉಳ್ಳಾಗಡ್ಡೆ, ಟೊಮೊಟೊ ಹಾಕಿ, ಸ್ವಲ್ಪ ಶೇಂಗಾ ಪುಡಿ ಆಗಲಿ ಅಥವಾ ಸಪ್ಪನ ಪುಡಿ ಆಗಲಿ ಹಾಕಿ ಮೇಲೆ ಒಗ್ಗರಣೆ ಕೊಟ್ಟರೆ ಖಾರ ಉಪ್ಪು ಎಲ್ಲ ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಯಿಸೋ ಅವಶ್ಯಕತೆಯೇ ಇರೋದಿಲ್ಲ. ಅದ್ರ ಜೊತೆಗೆ ನಾನು ಮತ್ತು ಗೆಜ್ಜರಿ, ಸೌತೆಕಾಯಿ, ಉಳ್ಳಾಗಡ್ಡೆ ಸೈಡ್ ಕಟ್ ಮಾಡ್ಕೊಂಡು ಬಂದಿದ್ದೀನಿ, ಮಧ್ಯದ ಮಧ್ಯದಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆಗೆ ಕೆಂಪು ಚಟ್ನಿ, ಕಾರಳ್ಳು ಪುಡಿ ಅಂತ ನಮ್ಮ ಕಡೆ ಫೇಮಸ್ ಅಲ್ಲ, ಅದಕ್ಕೆ ಕಾಂಬಿನೇಷನ್ ಎಣ್ಣೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನನ್ನ ಮಗಳು ಪುಳಿಯೋಗರೆ ಮಾಡಿದಾಳೆ. ಪ್ರಸಾದ ಕೊಡ್ತಾರಲ್ಲ ದೇವಸ್ಥಾನಗಳಲ್ಲಿ, ಅದೇ ರೀತಿ ಹೋಮ್ ಮೇಡ್ ಎಲ್ಲ ಮನೆಯಲ್ಲೇ ಮಸಾಲ ಹುರ್ಕೊಂಡು ಪುಳಿಯೋಗರೆ ಮಾಡಿದಾಳೆ. ಇನ್ನು ಸ್ವಲ್ಪ ಮೊಸರನ್ನ ಕೂಡ ಕಲಸಿದ್ದೀನಿ. ನಿಧಾನಕ್ಕೆ ಅವಸರ ಅನ್ಲಾರ್ದಂಗೆ ಒಂದು ತಾಸು ಊಟ ಮಾಡಿದ್ವಿ. ನಮ್ಮ ಕುಶಲನ್ ಕಣ್ಣಂತರೂ ಐಸ್ ಕ್ರೀಮ್ ಮೇಲೇ ಇದೆ. ಆ ಬಂಡಿ ನಿಂತಾಗಿಂದ ಇನ್ನು ಊಟ ಮಾಡಿ ತಿನ್ನೋಣ ಅಂದದಕ್ಕೆ ಊಟ ಮಾಡಿದ್ಮೇಲೆ ಐಸ್ ಕ್ರೀಮ್ ತೊಗೊಂಡು ಬಂದರು. ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ತಿಂದು ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ವಿ. ಇನ್ನು ಅಷ್ಟೊತ್ತಿಗಾಗಲೇ ಜನ ವಿಪರೀತ ಜನ ಬರ್ತಾಯಿದ್ರು. ನೋಡಿ ಎಷ್ಟು ಜನ ಕಾಣ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಬಂದಾಗಂತೂ ಯಾರ್ಯಾರು ಇರಲಿಲ್ಲ. ಈಗ ಎಲ್ಲಿ ನೋಡಿದ್ರು ಜನ ಕಾಣ್ತಾ ಇದ್ದಾರೆ. ನಮ್ಮ ಕುಶಲ ಆದರೆ ಫುಲ್ಲು ಟಯರ್ಡ್ ಆಗಿದ್ದಾಳಲ್ಲ, ಅವಳು ಮಲಗಿಬಿಟ್ಟಿದ್ದಾಳೆ. ಅವಳು ಎದ್ದೋತನ ನಾವು ಇರಬೇಕಂದ್ರೆ ಇನ್ನು ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಹೋಗ್ಬಿಡೋಣ ಅಂತೇಳಿ ಹುಡುಗರು ರೆಡಿ ಮಾಡ್ತಾ ಇದ್ದಾರೆ ಹೋಗೋದಕ್ಕೆ. ಇಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ ನೋಡಿ ಎಷ್ಟು ಜನ. ನಾವು ಬಂದಾಗ ಒಬ್ಬರು ಇರಲಿಲ್ಲ, ಈಗ ಎಲ್ಲಿ ನೋಡಿದರೂ ಅಷ್ಟು ಜನ ಕಾಣ್ತಾ ಇದ್ದಾರೆ. ಯಾವೊಂದು ಪ್ಲೇಸ್ ಕೂಡ ಖಾಲಿ ಇಲ್ಲ. ಇನ್ನು ಹೋಗ್ಬೇಕಾಯ್ತಂದರೆ ಮತ್ತೆ ರಶ್ ಆಗುತ್ತೆ. ಯಾಕಂದರೆ ನಾನು ಫೋರ್ ಇಯರ್ಸ್ ಬ್ಯಾಕು ನಮ್ಮ ಫ್ರೆಂಡ್ಸ್ ಜೊತೆಗೆ ಬಂದಾಗ ನಾವು ಹೋಗ್ಬೇಕಾದ್ರೆ ಭಾಳ ತಿಪ್ಪಲಾಯಿತು ನಮಗೆ. ಟ್ರಾಫಿಕ್ ಮಧ್ಯದಲ್ಲಿ ಸಿಗಿ ಬಿದ್ವಿ. ಆ ಕಡೆ ಹೋಗೋಕ್ಕಿಲ್ಲ, ಈ ಕಡೆ ಬರೋಕ್ಕಿಲ್ಲ, ಎಲ್ಲಿ ಕೂತ್ಕೊಂಡು ಪ್ರಶಾಂತವಾಗಿ ಊಟ ಮಾಡೋಣ ಅಂದರೆ ಪ್ಲೇಸ್ ಇಲ್ಲ. ಹಾಗಾಗಿ ಈ ಸಲ ನಾವು ಫಸ್ಟಿಗೆ ಬಂದಿದ್ದೀವಿ. One kilometre one and half ಕಿಲೋಮೀಟ್ರ್ವರೆಗೂ parking ಇದೆ. ಇನ್ನೂ ಜನ ಬರೋರು ಬರ್ತಾನೆ ಇದ್ದಾರೆ. ಬಟ್ ನಾವು ಮಾತ್ರ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ಎಲ್ಲಿ ನೋಡಿದ್ರೆ ವೆಹಿಕಲ್ಸೇ ಕಾಣ್ತಾ ಇದೆ ನನಗೆ. ಅಷ್ಟು ಜನ ಬಂದಿದ್ದಾರೆ, ಇನ್ನೂ ಜನ ಬರ್ತಾ ಇದ್ದಾರೆ. ನೋಡಿದ್ರಲ್ಲ ನಮ್ಮದು ಸಂಕ್ರಾಂತಿ ಹಬ್ಬದ ಹೊಳೆ ಸ್ನಾನ, ಊಟ, ಪೂಜೆ ಎಲ್ಲ ಹೇಗಿತ್ತು ಅಂತ. ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ. ನಾವು ಲಾಸ್ಟ್ ಇಯರ್ ಆದರೆ ಕೃಷ್ಣಕ್ಕೆ ಹೋಗಿದ್ವಿ, ಅದು ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ಇಯರ್ದು, ಅದು ಕೂಡ ನೋಡಿ. ಹಾಗೆ ಭೋಗಿ ದಿನ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಭೋಗಿ ದಾನ ಹೇಗೆ ಕೊಟ್ವಿ, ಭೋಗಿ ಹಣ್ಣು ಹೇಗೆ ಹಾಕಿದ್ವಿ ನಮ್ಮ ಕುಶಲಾಗೆ ಅಂತ ಎಲ್ಲ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.